ಅಂತಾರಾಷ್ಟ್ರೀಯ ಖ್ಯಾತಿಯ ಸರೋದ್ ಮಾಂತ್ರಿಕ ಪಂಡಿತ್ ರಾಜೀವ್ ತಾರಾನಾಥ್ ನಿನ್ನೆ ಸಂಜೆ ನಿಧನರಾಗಿದ್ದಾರೆ. ಅವರಿಗೆ ತೊಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಮೈಸೂರಿನ ಕುವೆಂಪು ನಗರದ ನಿವಾಸದಲ್ಲಿಂದು ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಇಂಗ್ಲಿಷ್ ಸಾಹಿತ್ಯದಲ್ಲಿ ಡಾಕ್ಟರೇಟ್ ಪಡೆದು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದ ಪಂಡಿತ್ ರಾಜೀವ್ ತಾರಾನಾಥ್ ಅವರು ಇಂಗ್ಲಿಷ್ ಮತ್ತು ಕನ್ನಡ ವಿಮರ್ಶಾ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಪದ್ಮಶ್ರೀ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ರಾಜ್ಯ ಸಂಗೀತ ವಿದ್ವಾನ್ ಚೌಡಯ್ಯ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವು ಪ್ರಶಸ್ತಿಗೆ ಭಾಜನರಾಗಿದ್ದರು. ಪಂಡಿತ್ ರಾಜೀವ್ ತಾರಾನಾಥ್ ಅವರ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಸೇರಿದಂತೆ ಹಲವರು ತೀವ್ರ ಸಂತಾಪ ಸೂಚಿಸಿ ಮೃತರ ಗುಣಗಾನ ಮಾಡಿದ್ದಾರೆ. ಸಚಿವ ಎಚ್ಸಿ ಮಹದೇವಪ್ಪ, ಜ್ಞಾನಪೀಠ ಪುರಸ್ಕೃತ ಚಂದ್ರಶೇಖರ ಕಂಬಾರ, ಜಿಲ್ಲಾಧಿಕಾರಿ, ಸಾಹಿತಿ ಜಯಂತ್ ಕಾಯ್ಕಿಣಿ ಮತ್ತಿತರರು ತಾರಾನಾಥರ ಅಂತಿಮ ದರ್ಶನ ಪಡೆದರು.
ಅಂತಿಮವಾಗಿ ಇವರೆಲ್ಲ ಮಾತು ಮುಗಿದ ಮೇಲೆ
ಬಳಿಕ ಎಚ್ಸಿ ಮಹದೇವಪ್ಪ, ತಾರಾನಾಥ್ ನಿಧನ ಸಂಗೀತ ಲೋಕಕ್ಕೆ ತುಂಬಲಾಗದ ನಷ್ಟ, ಸಂಗೀತ ಮಾಂತ್ರಿಕನನ್ನು ಕಳೆದುಕೊಂಡ ಪರಿಣಾಮ ದೇಶಕ್ಕೆ ನಷ್ಟವಾಗಿದೆ ಎಂದರು.
ಇದೆ ನಿಮ್ಮ ಅಂಥ ತಾಯಿ ಹೊಟ್ಟೆಲಿ ಹುಟ್ಟಿ ನಿಮಗೆ ಅಂತ ಹೇಳಿದಾಗ, ನಾನು ವಾಪಸ್ ಹೋದಾಗ ಫಸ್ಟ್ ಕೆಲಸ ಅದೇ ಮಾಡ್ತೀನಿ, ಪ್ರೆಸ್ ಕರೆದು ಹೇಳ್ತೀನಿ ಅಂತ ಹೇಳಿದರು. ಪಾಪ ಅದು ಹೇಳೋದಕ್ಕೆ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆಯಿಂದ ಮತ್ತೊಬ್ಬ ವ್ಯಕ್ತಿ ಬಂದು ಆ ಕ್ಷೇತ್ರದಲ್ಲಿ ಆ ಜಾಗನ ತುಂಬಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರತಿಭಾವಂತರು, ರಾಷ್ಟ್ರದ ಅನೇಕ ಪ್ರತಿಷ್ಠವಾದಂಥ ಇದನ್ನು ಪದ್ಮ ಪ್ರಶಸ್ತಿಯನ್ನು ಪಡೆದಂಥ, ಅನೇಕ ಪ್ರಶಸ್ತಿಯನ್ನು ಪಡೆದಂಥವ್ರು.
ಅವರ ಮೌಲ್ಯಗಳನ್ನು
ಸಾಹಿತಿ ಜಯಂತ್ ಕಾಯ್ಕಿಣಿ ಅವರು ನಂಬಿದ್ದ ಮೌಲ್ಯಗಳನ್ನು, ಸಮಾಜಶೀಲತೆಯನ್ನು ಕಾಪಾಡಿಕೊಂಡು ಹೋಗುವುದೇ ನಾವು ಅವರಿಗೆ ಸಲ್ಲಿಸುವ ಗೌರವವಾಗಿದೆ ಎಂದು ತಿಳಿಸಿದರು.
ನಂಬಿದಂಥ ಒಂದು ಏನಂತೀರ ಶ್ರದ್ಧಾಂಜಲಿ ಅಥವಾ ಏನು ಬೇಕಾದರೂ ಹೇಳಿ. ಹೀಗಾಗಿ ಅವರಿಗೆ ಒಂದು ದೊಡ್ಡ ನಮಸ್ಕಾರ. ಅವರ ಈ ಅದ್ಭುತವಾದ ಜೀವನ ಇದೆಯಲ್ಲ, ಅವರ ಜೀವನ ಯಾತ್ರೆ ಇದೆಯಲ್ಲ, ಅದನ್ನು ನಾವು ಸಂಭ್ರಮಿಸಬೇಕು ಹೊರತು ನಾವು ಅದರ ಬಗ್ಗೆ ಬೇಸರ ಪಡೋದು, ದುಃಖ ಪಡೋದು ಅಲ್ಲ. ಯಾಕಂದರೆ ಅವರಿಗೂ ಅದು ಇಷ್ಟ ಆಗಿಲ್ಲ. He was a great man, maestro, ಅಂದರೆ ಒಂಥರ ಧೀಮಂತ ವ್ಯಕ್ತಿ. ಆ ಧೀಮಂತ ವ್ಯಕ್ತಿಗೆ ಒಂದು ದೊಡ್ಡ ನಮಸ್ಕಾರ.